ಬಕ್ಕ ಬಾ, ಊಟ ಮಾಡು. ಪದ್ಮ, ಬೇಡ ಕಣವ, ಊಟ ಮಾಡ್ಕೊ ಬಂದೆ. ಯಾಕಕ್ಕ, ಯಾಕೊಂಥರ ಇದೆಯಲ್ಲ? ಅಲ್ಲಕ್ಕನ್ ಮಗ, ಇವ್ರು ಎಂತ ಬುದ್ಧಿ ಕಲ್ತಿದರು, ಅನ್ಯಕರ್ ಬುದ್ಧಿಯಾ? ಅಲ್ಲ, ಬೇಕಾರೆ ಊಟಕ್ಕೆ ವೀಸಾ ಕೊಡಕ್ಕೂ ಏಸಕ್ಕಿಲ್ಲ ಇವರು ಮಾತ್ರ. ಥೂ, ಇವ್ರು ಈ ಥರ ಜನಗಳು ಅಂತ ನಂಗೆ ನಿಜಕ್ಕೂ ಗೊತ್ತಿತ್ತಿಲ್ಲ ಕಣ್ಣು ಪದ್ಮ. ಯಾವ ಥರ ಸುಳ್ಳು ಹೇಳ್ಕೊಂಡು ಕರ್ಕೊ ಹೋಗಾರ ನೋಡ್ ಪದ್ಮ. ಅಯ್ಯೋ ಅಕ್ಕ, ನಿಜವಾಗ್ಲೂ ಬೇಕಾ ನನಗೊಂಚೂರು ಅನುಮಾನ ಬರಲಿಲ್ಲ ಕನಕ. ಇವನುವೇ ನನಗೆ ಅಂಡೆ ಹೇಳ್ದಾಗ ನನಗೊಂಚೂರು ಅನುಮಾನ ಬರಲಿಲ್ಲ ನನಗೆ. ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಸುಳ್ಳು ಹೇಳ್ದಾಗ ಗೊತ್ತಾ? ಯಾವತ್ತೂ ಇಲ್ದ ಒಂದೊಂದು ಐಕ್ಳು ಮಕ್ಕಳು, ನಿನಗೆಲ್ಲ ಸೀರೆ ತಗೊಡ್ತೀನಿ, ನಿನಗೆ ಸೀರೆ ತಗೊಡ್ತೀನಿ, ಐಕ್ಳು ಬಟ್ಟೆ ತಗೊಡ್ತೀನಿ, ಅದು ತಗೊಡ್ತೀನಿ, ಇದು ತಗೊಡ್ತೀನಿ, ಬರಾಗ ಬಾ ಹೋಗಿ ರೇಷನ್ ಕಾರ್ಡ ರೆಡಿ ಮಾಡಿಸ್ಕೊಂಬಂದ್ಬಿಡೋದ, ಅಕ್ಕಿಲ್ದಂಗೆ ಆಯ್ತದೆ. ಅವು ಹೆಂಗೋ ಇಡ್ಲಿ ದೋಸೆಗಾರ ಆಲಿ ಹಂಗೆ ಹಿಂಗೆ ಅಂತ ಏನು ಸತ್ಯ ತಲೆ ಮೇಲೆ ಕೊಡ್ದಂಗೆ ಸುಳ್ಳು ಹೇಳ್ಕೊಂಡು ಇವನು ಹೆಂಗಕ್ಕ ಕರ್ಕೊ ಹೋದ ನನ್ನ? ಹೆಂಗೆ ಕರ್ಕೊ ಹೋದ ಹೇಳು? ನಿಜವಾಗ್ಲೂ ಬೇಕಾ ಒಸ್ಸಿ ನನಗಂತೂ ಭಾಳ ಬೇಜಾರಾಗೋಯ್ತು ಕಣೆ ಸದಕ. ಇವು ಈ ಥರ ಬುದ್ಧಿ ಕಲ್ತವೆ ಅಂತವ ದೇವ್ರಣಗೂ ನನಗೆ ಗೊತ್ತಿತ್ತಿಲ್ಲ ನಿಜವಾಗ್ಲೂ. ಎಂಥವ್ರು ಅಂದರೆ ಇವರು ಅವ್ವ ನಂಬಿಸಿ ಮೆಟ್ರ ಕುಯ್ಯಕ್ಕೂ ಏಸಾಕಿಲ್ಲ. ಇವ್ರನ್ನ ನಂಬ್ಕೊಂಡು ಎಲ್ಲರ ಜೊತೆಲಿ ಹೋದ್ರೆ ಬೇಕಾರೆ ಮಾರಾಕ್ಬಿಡ್ತಾರೆ ದುಡ್ಡಿಗೆ, ಅದಂತೂ ಗ್ಯಾರಂಟಿ ಕನಕ. ನಿನ್ ಗಂಡ ಏನೋ ಈ ಗ್ಯಾಡಂತದಲ್ಲಿ ಕಲ್ತವನೆ ಕಣವ. ನಾನಂತುವೇ ಅವ್ನು ಕಟ್ಕೊಂಡು ತಾವಿಂದನೂ ಅನ್ಭವಿಸ್ತೀನಿ ಕಣವ. ಒಸಿ ಹೊಟ್ಟೆ ಉರ್ಸಿಲ್ಲ ನನ್ನ. ಏನೋ ಮದುವೆಯಾಗ ಒಂದು ವರ್ಷ ಕಂಟ ಚೆನ್ನಾಗಿ ನೋಡ್ಕೊಂಡೆ. ಆಮೇಲೆ ಮಕ್ಳಾಗ ನೀವೆಲ್ಲ ಸುಮಾರು ವರ್ಷ, ಹತ್ತು ಹದಿನೈದು ವರ್ಷ ಮಕ್ಳಿದ್ದಿತ್ತೀವಲ್ಲ ನನಗೆ. ಆಗ ಒಸಿ ಅನ್ನೋ ಹತ್ತಿಸ್ನಿಲ್ಲ, ಮಕ್ಳಿಲ್ವಲ್ಲ ಮಕ್ಳಿಲ್ವಲ್ಲ ಅನ್ಕೊಂಡು ಹೊಟ್ಟೆ ಉರ್ಸನ್ಕಂಡ್ ಮಗ ಒಸಿ ಹೊಟ್ಟೆ ಉರ್ಸದ್ನ ನನ್ನ. ಯಪ್ಪ ಸುಮ್ಮನಿರು. ಹಂಗೆ ಎಲ್ಲ ಆಗ್ನಿಂದನೂ ಬರೀ ಗೋಳ್ ತಿನ್ಕಡೆ ಬಂದವನೆ. ಅಯ್ಯೋ ದೇವ್ರೇ ಭಗವಂತ. ಅತ್ತಿಲ್ದ ಮನೆಗೆ, ಅತ್ತೆ ಮಾವ ಇಲ್ದ ಮನೆಗೆ ಮದುವೆ ಆಗ್ಬಿಡ್ದು ಕಣ್ಮಗ. ಏನಾರ ಅನ್ಕೋ, ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡಿರ್ಬೋದು ಒಟ್ಟು ಇಲ್ದವ್ರ ಮನೆಗೆ ಮದುವೆ ಆದ್ರೆ ಭಾಳ ಪಾಡು ಕಣ್ಮಗ ನಿಜವಾಗ್ಲೂ. ಒಸಿ ಪಾಡತ್ತಿಲ್ಲ. ಐಕ್ಳು ಮಕ್ಳು ಹುಟ್ಟಿದ್ಮೇಲೂ ಒಬ್ಬ ಒಡೆಯೋದು ಬಡಿಯೋದು ಹಿಂಗೆಲ್ಲ ಮಾಡ್ತಿದ್ದ. ಆಗ ನಮ್ಮ ಅವ್ವ ಬಂದು ಒಂದು ಹೊಸ ದಿವಸ ಇಲ್ಲೇ ಇತ್ಕಂತು, ಐಕ್ಳು ಮಕ್ಕಳು ಎದ್ರಕತ್ತವೆ, ಅವನು ಕೂಗಾಡ್ತಾನೆ ಅಂದ್ಬಿಟ್ಟು ಹಂಗೆ ಹಂಗೆಲ್ಲ ಒಸಿ ಹೊಟ್ಟೆ ಉರ್ಸಿದಾರವ. ಒಂದೊಂದು ಥರದಲ್ಲಿ ಹೊಟ್ಟೆ ಉರ್ಸಿದಾರೆ ನಮ್ಮನ್ನ. ಗೋಳು ಊದ್ಬಿಟ್ಟಾರೆ ಕಣ್ ಪದ್ಮ. ಅಯ್ಯೋ ಗೋಳಾಡ್ಸಿಲ್ಲ, ನನ್ಗೆ ಗೊತ್ತಿಲ್ಬೇಕ ಜಯಣ್ಣ ಯಾವ ಥರ ಹೊಟ್ಟೆ ಉರ್ಸಿರೋದು ಅಂತ. ನಮ್ಮ ಹೊಟ್ಟೆ ನಂಗೆ ಬುದ್ಧಿ ಕಲ್ತಿದ್ದಿಲ್ಲ ಕನಕ, ಅಷ್ಟು ಚೆನ್ನಾಗಿದ್ದ, ಈಗ ಯಾಕೆ ಹಂಗೆ ಆಡ್ತಿದ್ದಾನ ಕಣೆ. ಅಯ್ಯೋ ಹೋಗು, ಹಿಂಗಂತೊಳಗಂತ ಬೇಜಾರು ಮಾಡ್ಕೊಬೇಡ. ಜಯಣ್ಣ ಸವಾಸದೇ ಸರಿಲ್ಲ ಕನಕ. ಜಯಣ್ಣ ಸವಾಸದಿಂದ ಅದೇನೋ ಅದು ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತ ಜಯಣ್ಣ ಸವಾಸ ಮಾಡ್ಕೊಂಡು ಹಿಂಗೆ ಆಡ್ತಾ ಕುಂತಿರೋದು. ನನ್ಗೆ ನಿಜವಾಗ್ಲೂ ಅಕ್ಕ ನೀನು ಏನಾರು ಅನ್ಕೋ, ತಪ್ಪು ತಿಳ್ಕೊಂಡ್ರೆ ಸಿಕ್ಕಿಲ್ಲ. ಜಯಣ್ಣ ಕೂಟ ಇವ್ನು ಮಾತಾಡೋದು ನನಗೆ ಒಂಚೂರು ಇಷ್ಟ ಇಲ್ಲ ಕನಕ. ಸುಮ್ಮನೆ ಇಲ್ದೋ ತಲಾಟೆ ಐಡಿಯಾಗಳಲ್ಲಿ ಹೇಳ್ಕೊಡೋದು ಕನಕ ಜಯಣ್ಣ. ಅದೇ ಏನಂಗೆ ಬುದ್ಧಿ ಕಲ್ತಿದ್ದದ್ದು? ತಮ್ಮ ಮನೆಗಳು ಹಾಳು ಮಾಡ್ಕೊಳ್ಳೋದಲ್ದೇ ನಮ್ಮ ಮನೆಗಳ್ನು ಹಾಳು ಮಾಡತ್ತಕ್ಕ ಹಿಂಗ ಬುದ್ಧಿ ಕಲಿಯೋದು ಆಯ್ತು. ಒಂಚೂರು ಏನಾರು ಒಳ್ಳೇದು ಹೇಳ್ಕೊಡೋದು ಅನ್ನಕ್ಕಿಲ್ಲ. ಅವ್ನು ಗಾಳೆ ಟೊಡಿಯ ಅವ್ನಿಗೆ ಒಳ್ಳೇದ ಒಳ್ಳೇದು ಹೇಳ್ಕೊಟ್ಟನವ ಅವನು. ಮನಾಳ ಮಾನಮೂರ್ಖ, ಎಂಥ ಮಾನಮೂರ್ಖ ಗೊತ್ತ ಅವನು? ಮನಾಳ ಅಂದರೆ ಅಂತಿಂತ ಮನಾಳ ಅಲ್ಲ ಕಣವ ಅವನು, ಮಾನಮೂರ್ಖ ಅವನು. ಅಲ್ಲಿ ಬಿಡು, ತಲೆಗೆಡ್ಸ್ಕೊಬೇಡ, ಸುಮ್ಕಿರಕ್ಕೆ. ಇನ್ನೇನು ಮಾಡಿ ಇನ್ನೇನು ಮಾಡಿ ಸುಮ್ಕಿರು. ಅಲ್ಲ ಕನಕ, ಅಕಸ್ಮಾತು ನಾವು ನೋಟಿಸು ಅಂತ ಗೊತ್ತಿಲ್ದಾನೆ ಸೈನ್ ಹಾಕ್ಬಿಟ್ಟಿದ್ರೆ ಹೆಂಗೋ ಲಾಯರು ಹೇಳಿ ಸರಿ ಐತಲ್ಲ, ಹೇಳಿಲ್ಲ ಅಂದ್ರೆ ಏನಾಕಗತಿ? ಏನು ಅನ್ಕತಿತ್ತಿಲ್ಲ ನಮ್ಮನು ನಿಮ್ಮ ಮನೇಲುವೆ ನೋಡು, ನಮ್ಮ ಕೂಡಲೇ ಚೆನ್ನಾಗವ್ರೆ, ಬಂದು ಹೋಗಿ ಹಿಂಗೆಲ್ಲ ಇದು ಮಾಡ್ತಾರೆ, ಹಿಂದ್ಗಡೆಯಿಂದ ನೋಟಿಸ್ ಕಳ್ಸವ್ರಲ್ಲ ಅಂತ ಅನ್ಕತಿತ್ತಿಲ್ವ? ಒಸಿ ತಪ್ಪಾಗಿ ತಿಳ್ಕೊಳ್ಳಾರ. ನಾವು ಹೇಳಿದ್ರೆ ತಾನೇ ಒಪ್ಕತಿದ್ರಕ್ಕ. ಹೆಂಗೆ ಒಪ್ಕತಿದ್ರು ಮಗ? ನಾವು ಸೈನ್ ಹಾಕ್ಬಿಟ್ಟು ಕಳಿಸ್ದಾಗ ಸುಮ್ ಸುಮ್ಮನೆ ಹಾಕವ್ರೆ ಅಂತ ಯಾವುದೇ ಕಾರಣಕ್ಕೂ ಇಲ್ಲ ಬಿಡು. ಏನು ಹೇಳಿದ್ರು ನಂಬೋ ಪರಿಸ್ಥಿತಿಲಿ ಇತ್ತಿತ್ತಿಲ್ಲ ಕತೆ. ನಂಬೋ ಪರಿಸ್ಥಿತಿಲಿ ಯಾವುದೇ ಕಾರಣಕ್ಕೂ ಇತ್ತಿತ್ತಿಲ್ಲ ಕಣ್ಮಗ. ಸುಮ್ಮನೆ ನಾವು ಸದ್ಯಕ್ಕೆ ಅಲ್ಲಿ ವಿಚಾರಿಸಿದ್ಕೆ ಲಾಯರಪ್ಪರು ಹೇಳಿ ಸರಿ ಆಯ್ತು, ಇಲ್ಲ ಅಂದಿದ್ರೆ ಭಾಳ ಕಷ್ಟ ಆಗೋಗೋದು. ಏನೋ ಬಿಡವ, ಏನೋ ಬಲ್ದ ಮಗ್ಳು ಗೆದ್ದಿದ್ದು ಪಾಪ, ಹೆಂಗೋ ಅಪ್ಪನ ಮನೆ ಅಂತ ಹೆಂಗೋ ಹೋದಾಗ ರೀ ಒಂದು ತುಟ್ಟು ಆಂಬ್ಲಿ ಬಿಟ್ಟು ಕಳಿಸ್ತಾರೆ. ಅದನ್ನೂ ಇಲ್ದಂಗೆ ಮಾಡ್ಕೋಬೇಕಾಗಿತ್ತು ಇವ್ರ ಕೊಟ್ಟಿಂದ, ಇವ್ರು ಜಾಸ್ತಿಂದವ. ಇನ್ನೆಲ್ಲೂ ಹೋಗ್ಬೇಡಕನ್ ಪದ್ಮ ನೀನು, ಅಲ್ಲಿಗೆ ಹೋಗೋದ ಇಲ್ಲಿಗೆ ಹೋಗೋದಂತ ಕರೆದ್ರು ಹೋಗ್ಬೇಡ. ಒಂದ್ಸತ್ ನೋಡ್ಕೊಂಡ್ಮೇಲೆ ಅವ್ರು ಹೇಗಿತ್ತಗೊಳ ನಾವು ಹುಷಾರಾಗಬೇಕು. ಇನ್ಯಾವ ಮಕ ಹೊತ್ಕೊಂಡು ನಮ್ಗೆ ಕರ್ದಾರು ಸುಮ್ಮನಿರಕ, ಇನ್ಯಾವ ಮಕ ಹೊತ್ಕೊಂಡು ಕರ್ದಾರು ಅದೇನು ಅಂತಿದ್ರಂತಂಗೆ ಆಯಿತು. ಹ್ಞೂ ಸಿಕ್ಕಿಲ್ಲ ಬಾ, ಊಟ ಮಾಡ್ಬಾ ಪಕ್ಕ. ಇಲ್ಲ ಕಣ್ಮಗ ಬೇಡಕ ಸುಮ್ಕಿರು, ಊಟ ಮಾಡ್ಕೊ ಬಂದೆ, ಉಪ್ಸಾರು ಮಾಡ್ಕೊಂಬ ಉಪ್ಸಾರು ಮಾಡಿದೆ. ಅಲ್ಲ ಕಣ್ಮಗ ಮನೇಲಿ ಒಂದು ತರಕಾರಿ ಇಲ್ಲ ಏನಿಲ್ಲ ಕಣ್ಮಗ, ತರಕಾರಿ ತಿರೋಗವೆ, ಆಮೇಲಿಂದ ಖಾರ ಪುಡಿನೂ ಇಲ್ಲ, ಒಂದು ಸ್ವಲ್ಪ ಅದೇ ಒಂದು ಪಾವನಷ್ಟು. ಆಲೇ ಹದಿನೈದು ದಿವಸದಿಂದ ನಾನು ಹೇಳ್ತೇನೆ ಖಾರ ಪುಡಿ ತಿರೋಗ, ಖಾರ ಪುಡಿ ಮಾಡಿಸಿ ಮಾಡಿಸಿ ಅಂದ್ಕೊಂಡು ಈಗ ಮಾಡಿಸ್ತೀನಿ ಹಂಗೆ ಮಾಡಿಸ್ತೀನಿ ಅಂದ್ಬಿಟ್ಟು ಈಗ ಏನು ಉಸುರನ್ನೇ ಬಿಡೋಲ್ಲ. ಮನೇಲಿ ಊಟನೇ ಮಾಡೋಕ್ಕಿಲ್ಲ ಕಣ್ಮಗ, ಇರೋ ದುಡ್ಡಲ್ಲಿ ಜೋಬಲ್ಲಿ ಕಾಸಿರ್ಬೇಕು, ಮನೇಲೇ ಊಟ ಉಣ್ಣಕ್ಕಿಲ್ಲ, ಇಲ್ಲ ಹೊರಗಡೆ ಉಣ್ಕತ್ತಿರ್ಬೋದು. ಅಲ್ಲ ಕಣ್ಮಗ ನಾನು ಏನು ಉಣ್ಣನೆ, ರಾತ್ರಿ ಮಾಡಿರೋ ಉಪ್ಪೆಸ್ರು ರಾತ್ರಿನೂ ಉಂಡೆ, ಉಣ್ಣಕ್ಕಾಗ್ಲಿಲ್ಲ, ಒತ್ತಾರು ಒಂಚೂರು ಉಂಡುಟ್ಟು ಬಂದೀನಿ. ಅಯ್ಯೋ ನಮ್ಮನು ಹಂಗೆ ಆಗದೆ ಕನಕ, ಯಾವಾಗಲೂ ವ್ಯಾಪಾರಕ್ಕೆ ಹೋಗೋನು, ತರಕಾರಿ ಇಟ್ಕೊಂಡು ಬರೋನು, ಏನು ಆ ಪಾಟಿ ತಂದು ಗುಡ್ಡ್ಯಾಕನು, ಮಕ್ಕಳು ಪಲ್ಯ ಮಾಡಿ ತಿನ್ಸು ಅದು ತಿನ್ಸು ಇದು ತಿನ್ಸು ಅನ್ಕೊಂಡು ಈಗ ಏನು ಈಗ ಒಂದು ವಾರ ಹದಿನೈದು ದಿವಸ ತರಕಾರಿನೇ ಮನೆಗೆ ತಂದಿಲ್ಲ ಕನಕ. ಹೆಂಗಾಡ್ತಾನೆ ಗೊತ್ತಾ? ಅದಲ್ದ ನೆನ್ನೆಯಿಂದ ಅಂತೂ ಏನು ಮಕ ನೀವು ಕಿಣ್ಣೆ ಎತ್ಕೊಂಡು ಏನೋ ಕಳ್ಕೊಂಡ ನಂಗೆ ಮಕ ಮಾಡ್ಕೊಂಡು ಕೂತ್ಕೊತಾನಲ್ಲ, ಏನೋ ಓದ್ಕೊಂಡಿದ್ದಕ್ಕೆ ಏನೋ ಓದ್ಕೊಂಡಿದ್ದು. ನಮ್ಮವ್ವ ಅಷ್ಟೊಂದು ಹೊಗಳ್ತಾಳೆ ನನ್ನ ಅಳಿಮಯ್ಯ ಚಿನ್ನ ಹಂಗೆ ಹಿಂಗೆ ಅಂತವ. ಇನ್ನು ಬಾಲ್ ಮುಣ್ಣಕ ಹಂಗೆ ಇದ್ದ ಕನಕ ಎಲ್ಲವ. ಇಲ್ಲ ನಮ್ಮ ಅವ್ವನಿಗೆ ಮನೆ ರೆಡಿ ಮಾಡಿಸ್ಕೊಡಕಾಯ್ತಿತ್ತು, ಇಲ್ಲ ನಮ್ಮ ಅಪ್ಪನ ತಿಥಿಯ ಓಡಾಡ್ಕೊಂಡು ಮಾಡೋಕ್ಕಾಯ್ತಿತ್ತು. ಅಷ್ಟು ಚಂದ ಬುದ್ಧಿ ಕಲ್ತಿದ್ದವನು ಈಗ ಹಿಂಗೆ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಸಂಗದಿನ ಸನ್ಯಾಸಿ ಕೆಟ್ಟ ಅಂತ ಈಗ ಮನೆ ಹಿಂಗೆ ಹಾಳು ಮಾಡ್ತಾ ಕುಂತವನಲ್ಲ, ಏನು ಮಾಡ್ಬೇಕು ಎಸದಕ್ಕ ಹೇಳಿ ನೀನೇ. ಅಯ್ಯೋ ಕಾಣೆ ಕನ್ಪದ್ಮ, ನನಗಂತೂ ಕಾಣೆ ಏನು ಮಾಡಬೇಕು. ಅಲ್ಲಿ ನೋಡ್ರಿ ಮಗ ಬಾಣ್ತಿ ಕರ್ಕೊ ಬರಬೇಕು, ಇವರೇ ದೊಡ್ಡ ಮನುಷ್ಯರು ಅನ್ನಕ್ಕಿಲ್ವ. ಮಗಿಗೆ ಒಂಬತ್ತು ತಿಂಗಳು ತುಂಬಿ ಹತ್ತು ತಿಂಗಳು ನಡೀತದೆ, ಹೋಗಿ ಒಂಬತ್ತು ತಿಂಗಳಿಗೆ ಕರ್ಕೊ ಬರೋದ ಬಾ ಅಂದರೆ ಉಸುರನ್ನೇ ಬಿಡ್ನಿಲ್ಲ. ಇನ್ನಂತೂ ಇದೊಂದು ನೆಪ ಸಿಕ್ತಲ್ಲ, ಇನ್ನು ಕರ್ಕೊ ಬರೋಕಿಲ್ಲ ಅವನು. ಅದ ಅವು ತಾನೇ ಏನು ಅನ್ಕೊಳಕಿಲ್ಲ ಅವ್ರ ಅತ್ತೆ ಮಾವ ಹಾಂ ಏನು ಅನ್ಕೊಳಕಿಲ್ಲ ನೋಡು, ಸೊಸೆ ಬಾಂಟಿ ಕರ್ಕೊಂಡೋಗಿ ಬರ್ನೇ ಇಲ್ವಲ್ಲ ಅನ್ಕೊಳಕಿಲ್ವ. ಈ ಮುರುವ ಹಿಂಗೆ ಆಡ್ತಾ ಕುಂತಾನಲ್ಲ, ಏನಂಗ್ಯಾಕ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ, ಲಾಯಕ್ಕಿಲ್ಲ ಬಿಡು ಅವ್ನಿಗೆ ಸಂಸಾರ ಗಿಂಸಾರ. ಲಾಯಕ್ ಬೇರೆ ಅದೇ ಮೂದೇವಿಗೆ ಯಾವ ಲಾಯಕ್ಕೂ ಇಲ್ಲ ಏನೂ ಇಲ್ಲ ಕಂತ ಮಾಡು. ಅದಕ್ಕೆ ಮಕ್ಕಳು ಬೇರೆ ಸೊಸೆರು ಬೇರೆ ಕೇಳುವ ಮುದ್ದೇವಿಗೆ ಆ ಮುಂಡೆತ್ಕೆ ಕಂಡವ್ರ ಆಸ್ತಿ ಹೊಡಿಬೇಕು ಅನ್ನೋದು ದುರ್ಬುದ್ಧಿ ಬಿಟ್ರೆ ಇನ್ಯಾವುದು ಇನ್ಯಾಕೆ ಅವ್ನು ಹೆಣ್ಣಿನ ಮೇಲೆ ಕರ್ಕೊಂಡು ಹೋಗೋಕ್ಕೆ ಹಂಗೆ ಬಟಾಡನೇನೋ. ಗಂಡು ಮಕ್ಕಳು ಸೊಸೆರು ಏನು ಎಲ್ಲ ಮನೇಲಿದ್ದಾರ, ಆಚೆಗೆ ಮಾನ ಮರುವದಿ ಏನು ಇಲ್ಲ ಕಂತ ಹೋಗೊಂಚೂರುವೆ ಯಾವುದು ಇಲ್ಲ ಕತೆ ಕಾಣೆ ಕನಕ, ಅದೇನು ಕತೆಯೋ ಏನೋ ಕಾಣೆ.
ನೋಡು ಮರಿಯ, ಯಾವ ಥರ ದುರಂಕಾರ ಕಲ್ತವ್ರೆ ಅಂದ್ಬಿಟ್ಟು. ಹಾಂ, ಯಾವ ಥರ ದುರಂಕಾರ ಕಲ್ತವ್ರು ನೋಡು. ದುರಂಕಾರವೇ ಮೈ ತುಂಬ ತುಂಬ್ಕೊಂಡವ್ರೆ ನೋಡು ಮಗ. ಹೇಳ್ಕೊಡ್ತೀನಿ ನಾನು ನಿಮ್ಮ ಅಣ್ಣಂಗಿನಿ, ಮನೆಗೆ ಏನು ತರಬೇಡ, ನಾನು ತರಕಿಲ್ಲ.
ನಾವು ಹೋಟ್ಲಲ್ಲಿ ಉಣ್ಕೊ ಕಾಲ ಕಡೆ ಇದೆ. ರಾತ್ರಿನೂ ಉಪ್ಪು ಹೆಸ್ರು ಕಾಯ್ಸ್ಕೊಂಡು ಕುಡಿತಿದ್ಲು, ಕುಡಿಲಿ ಒತ್ತಾರ್ಲು ಅದನ್ನೇ ಉಣ್ತಿದ್ಲು ತಂಗ್ಳು ಸಾರಲ್ಲಿ ಉಣ್ಲಾಕು. ನಾನು ಊಟ ಇಕ್ಕೊಡು ತಾನೆ ಉಣ್ಣಕ್ಕದ. ನಾನು ಹೋಟ್ಲು ಪಟ್ಲಲ್ಲಿ ಒತ್ತಾರೆ ಎದ್ದು ಬಂದು ಐವತ್ತು ರೂಪಾಯಿ ಕೊಟ್ಟು ಇಡ್ಲಿ ತಕ ತಿಂದೆ. ಆಯ್ಲಿ ನ್ಯಾಲ್ಗೆ ರುಚಿ ಸಿಗ್ದಂಗೆ ಸಾಯ್ಬೇಕು ಮುಂಡೆ ಹಂಗೆ ಮಾಡೋದು. ಅಲ್ಲ ಲಾಯರಪ್ಪನ ಮುಂದ್ಗಡೆ ನಮಗೆ ಹೆಂಗೆ ಅವಮಾನ ಮಾಡ್ಬಿಟ್ರು. ಏನು ಸಾಮಾನು ತಂದು ಕೊಡ್ಬೇಡಕನ್ ಮರೆ ನೀನು. ಇಲ್ಲ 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 ಕಣ, ನಾನು ಇನ್ಮೇಲೆ ನೋಡ್ಕೊ. ನಾನು ಓಲಿ ಚೆಪ್ಪಪ್ಪ ಅನ್ಕೊಂಡು ನಾನು ಅಷ್ಟು ಆಸೆ ಮಾಡಿದೆ. ಏನು ನೋಡೋಕೇನು ಗಮನಾಗಿದ್ದಾಳಣ. ನಾನು ಒಳಗೆ ಗೊತ್ತು ಕೆಟ್ಟಿರೋದಕ್ಕೆ ಹೆಂಗೋ ಓಲಿ ಚೆಪ್ಪಪ್ಪ ತಾಗೆ ಕಟ್ಕೊಂಡಿರೋ ಎಷ್ಟಿ ಮೋಸ ಮಾಡ್ಬಿಡ್ದು ಅಂತ ನಾನು ಇಲ್ಲಿ ಗಂಟ್ಲುವೆ ಕಾಲ ತೊಳ್ಕೊಂಡು ಬಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡಿವ್ನಿ. ಈಗ ನೋಡಿ ನನಗೆ ಹೆಂಗೆ ತಿರ್ಗಿಸಿದ್ ಮಾಡಾಳು. ಕಳ್ಸಿದ್ರೆ ಏನಾಯ್ತಿತ್ತು ನೋಟಿಸ ಏನಾಯ್ತಿತ್ತಣ್ಣ? ಕೊಡೋಷ್ಟು ಅಷ್ಟೋ ಇಷ್ಟೋ ಕೊಡ್ಲೇಳು ಧರ್ಮ ಕೊಟ್ಟಾರ. ಅವ್ರ ಅಣ್ಣ ಏನೋ ಆಗ್ಲಿಂದ ನೀನು ಕರೆದು ಬಾವಣಿಸಿದ್ನ. ಈಗ ಎರಡನೇ ಮದುವೆ ಆಗವನೆ, ಈಗ ಕರೆದು ಬಾವಣಿಸ್ತಾನೆ. ಆಚೆ ಮುಂಚೆಗೆ ಆಚೆ ಮುಂಚೆಗೆ ಅವ್ರ ಹೂವಿಗೆ ಅವ್ರ ಅಪ್ಪನ ತಿಥಿ ಮಾಡಿದಾಗ ಅವಕ್ಕೆಲ್ಲ ಬೇಕಾದಂಗೆ ದುಡ್ಡು ಕೊಟ್ಟಿಲ್ವಾ? ಈಗ ನನಗೆ ಪೂ ಹಂಗೆ ಪುಕ್ಸಟೆ ಬಂದಿತ್ತಾ? ಈ ಬಡ್ಡಿಗೆ ಜ್ಞಾನ ಬೇಡವಣ ಇವಳಿಗೆ? ನಮ್ಮ ಜೀವ ತೆಗಿಯಾಕಿರೋದು ಈ ಬಡ್ಡೆ ತವಕಂತ ಹೇಳು. ನಾನು ಹೇಳ್ತೀನಿ ಕೇಳು ಮಗ, ಆಯಿತಾ? ಒಂದೇನು ತಂದು ಕೊಡಬೇಡ ಮನೆಯಲ್ಲಿ, ಯಾವ ಸಾಮಾನು ತಂದು ಕೊಡಬೇಡ, ಏನು ತಂದು ಕೊಡಬೇಡ, ನಾನು ತಂದು ಕೊಡೋಕ್ಕಿಲ್ಲ. ಅದು ಹೆಂಗೆ ಮಾಡ್ಕೊಂಡರು ಮಾಡ್ಕೊಂಡ್ಲಿ, ಅದು ಯಾಕೆ ತರ್ಸ್ಕೊಂಡ್ರು ತರ್ಸ್ಕೊಂಡ್ಲಿ. ನಮ್ಮ ಮಾತು ಕೇಳ್ದೋದ್ಮೇಲೆ ನಾವು ಏನು ತಂದು ಕೊಡ್ಬಾರ್ದು ಕಣ್ಮಗ. ನಮಗೆ ಬುದ್ಧಿ ಕಲಿಸ್ತಾರೆ ಅಲ್ವಾ? ನಾವು ಬುದ್ಧಿ ಅವ್ರ ಕೈ ಕಲ್ಸ್ಕೊಳ್ಳೋದಲ್ಲ, ನಾವು ಅವ್ರು ಕಲಿಸ್ಬೇಕು. ನಾನು ತಂದು ಕೊಡೋಕಿಲ್ಲ ಕಣ, ನಾನು ತೀರ್ಮಾನ ಮಾಡ್ಬಿಟ್ಟಿನಿ. ನಾನು ಏನು ತಂದು ಕೊಡೋಕ್ಕೂ ಏನೂ ಇಲ್ಲ. ಯಾವ ಥರ ಬುದ್ಧಿ ಕಲ್ತವ್ರು ನೋಡೋಣ. ಓಹೋ, ಅವ್ರ ಅಪ್ಪನ ಮನೆ ಅಂದ್ರೆ ಅವ್ರಿಗೆ ಆಸೆ, ಅವ್ರದ್ದು ಕಂಡ್ರೆ ಮಾತ್ರ ಆಸೆ. ನಾವು ನಮ್ದು ಬೇಕಾದಂಗೆ ಮತ್ತು ನಾನು ಖರ್ಚು ಮಾಡ್ಬೇಕಾರೆ ಅವ್ರ ಅಪ್ಪನ ತಿಥಿ ಮಾಡಿದೆ, ಅಪ್ಪ ಮಾಡಿದೆ, ಅವ್ರ ಅಣ್ಣ ಕದ್ದೋಗಿದ ತಿಥಿಗೂ ಇರ್ದಾನೆಯ ತಲೆನೂ ಬೋಳ್ಸ್ಕೊಳ್ದಂಗೆ ಕದ್ದೋಗಿದ್ನಲ್ಲಣ್ಣ. ಮತ್ತೆ ಅವಳು ಅವನು ಆಗ ನಿಂತ್ಕೊಂಡು ನಾನು ಎಲ್ಲ ಓಡಾಡ್ಕೊಂಡು ಮಾಡನೇ ಅಲ್ವಾ? ಅವತ್ತೇ ಕೇಳಿದ್ಲು, ಬನ್ನಿ ಅವ್ರು ಹೆಂಗಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ, ನಮಗೆ ಬೇಡ, ನಮಗೆ ನಾವ್ಯಾಕೆ ಮಾಡಿ ನೀವು ಯಾಕೆ ಮಾಡಿರಿ ಅಂತ ನೋಡ. ಅವತ್ತು ಬಳ್ಳಿ ಹೆಂಗಿದ್ಲು, ಇವತ್ತು ಈ ಥರ ನಾಟಕ ಆಡ್ತಾಳೆ ನೋಡು, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಅವೆಲ್ಲ ನಾಟಕಗಳು ಚೆನ್ನಾಗಿ ಕಲ್ತಾರ ಬಿಡು, ಅದರಲ್ಲೇ ಎರಡು ಮಾತಿಲ್ಲ. ಆಡ್ಲಿ ಆಡ್ಲಿ, ಎಷ್ಟು ದಿಸ್ಕೊಂಡು ನಾಟಕ ಆಡಾರ ಆಡ್ಲಿ ಬಿಡೋಣ, ತಲೆಗೆಡ್ಸ್ಕೊಳ್ಳೋದು ಬೇಡ ನಾವೇ. ಅದೇನು ಮಾಡೋರು ಮಾಡಲಿ, ತಂದು ಕೊಡೋದು ಬೇಡ ಬಿಡೋದು ಬೇಡ. ತಂದ ಕೊಡ್ತಾನೆ ತಿನ್ಕೊಂಡಿರ್ತಾರೆ, ಅದು ಯಾರು ತರ್ಸ್ಕೊಂಡು ತಿಂದರು ತಿನ್ಲಿ ಬಿಡು, ತಿನ್ಲಿ ತಿನ್ಲಿ ಸುಮ್ಕೆ ಸಾಪೆ ತಿನ್ಲಿ, ನಾಲ್ಕು ದಿವಸ ಬುದ್ಧಿ ಬರ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.